ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಅಂಬೆಯ ತಪಸ್ಸಿಗೆ ಪ್ರಸನ್ನನಾದ ರುದ್ರನು ಮತ್ತೊಂದು ಜನ್ಮದಲ್ಲಿ ಅವಳು ಗಂಡುಸಾಗಿ ಹುಟ್ಟಿ ಭೀಷ್ಮನನ್ನು ಕೊಲ್ಲುವುದಾಗಿ ವರವನ್ನು ಕೊಟ್ಟುದು. ಒಡನೆಯೇ ಅಂಬೆಯು ಅಗ್ನಿಪ್ರವೇಶ ಮಾಡಿದುದು ಎಂಬ 187ನೆಯ ಅಧ್ಯಾಯಕ್ಕೆ ಸ್ವಾಗತ. ಕೌರವೇಂದ್ರ ಕೇಳು, ಹೀಗೆ ದೃಢ ತಪಸ್ಸಿನಲ್ಲಿದ್ದ ಅಂಬೆಯನ್ನು ಅಲ್ಲಿನ ತಾಪಸಾಶ್ರಮದಲ್ಲಿದ್ದ ಋಷಿಗಳು ಅನೇಕ ವಿಧವಾಗಿ ನಿವಾರಿಸಿದರು ಮತ್ತು ಅವಳಿಗೆ ಆಗಬೇಕಾದ ಕಾರ್ಯವೇನೆಂದು ವಿಚಾರಿಸಿದರು. ಆಗ ಆ ಕನ್ಯೆಯು ಋಷಿಗಳನ್ನು ಕುರಿತು, ಎಲೈ ತಪಸ್ವಿಗಳೇ, ಭೀಷ್ಮನು ನನ್ನನ್ನು ಪತಿಧರ್ಮದಿಂದ ತಪ್ಪಿಸಿದನು. ಅವನನ್ನು ಕೊಲ್ಲುವುದಕ್ಕಾಗಿಯೇ ಈ ನನ್ನ ದೀಕ್ಷೆ. ಬೇರೆ ಉತ್ತಮ ಲೋಕಗಳಿಗಾಗಿ ನಾನು ಈ ತಪಸ್ಸನ್ನು ಹಿಡಿದವಳಲ್ಲ. ಅವನನ್ನು ಕೊಂದಲ್ಲದೆ ನನಗೆ ಶಾಂತಿ ಇರದು. ಅವನಿಂದಲೇ ನಾನು ಇಂತಹ ಸ್ಥಿರವಾದ ದುಃಖಕ್ಕೆ ಗುರಿಯಾದೆನು. ನನಗೆ ಪತಿಲೋಕವೂ ಇಲ್ಲದಂತಾಯಿತು. ಈಗ ನಾನು ಗಂಡಸೂ ಅಲ್ಲ ಹೆಂಗಸೂ ಅಲ್ಲ, ಈ ಸ್ಥಿತಿಯಲ್ಲಿ ಇರುವೆನು. ಆ ಭೀಷ್ಮನನ್ನು ಕೊಲ್ಲದೆ ಈ ತಪಸ್ಸಿನಿಂದ ನಿವೃತ್ತಳಾಗುವುದಿಲ್ಲವೆಂಬುದು ನನ್ನ ಮನಸ್ಸಿನ ಸಂಕಲ್ಪವು. ಹೆಂಗಸುತನದಲ್ಲಿ ನನಗೆ ಬೇಸರ ಹುಟ್ಟಿತು. ಗಂಡಸುತನವನ್ನು ಸಂಪಾದಿಸಬೇಕೆಂದು ನಿರ್ಧರಿಸಿರುವೆನು. ಆ ಭೀಷ್ಮನಿಗೆ ನಾನು ಪ್ರತಿಕ್ರಿಯೆಯನ್ನು ಮಾಡಿಯೇ ತೀರಬೇಕು. ನನ್ನನ್ನು ನೀವು ತಡೆಯಬೇಡಿರಿ ಎಂದಳು. ಇಷ್ಟರಲ್ಲಿಯೇ ಆ ಮಹರ್ಷಿಗಳ ಮುಂದೆ ಶೂಲಪಾಣಿಯಾದ ರುದ್ರನು ನಿಜ ರೂಪದಿಂದ ಕಾಣಿಸಿಕೊಂಡು ಅವಳಿಗೆ ವರವನ್ನು ಕೊಡುವುದಾಗಿ ಹೇಳಿದನು. ಅವಳು ಮೊದಲಿನಂತೆಯೇ ನನ್ನನ್ನು ತಾನು ಯುದ್ಧದಲ್ಲಿ ಅಂದರೆ ಭೀಷ್ಮನನ್ನು ತಾನು ಯುದ್ಧದಲ್ಲಿ ಕೊಲ್ಲಬೇಕೆಂದು ವರವನ್ನು ಬೇಡಿದಳು. ಆಗ ರುದ್ರನು ಅದಕ್ಕೆ ಸಮ್ಮತಿಸಿ, ನಿನಗೆ ಆ ಶಕ್ತಿ ಉಂಟಾಗುವಂತೆ ಮಾಡುವೆನು, ಅವನನ್ನು ನೀನು ಕೊಲ್ಲುವೆ ಎಂದನು. ಅದಕ್ಕೆ ಆ ಅಂಬೆಯು ರುದ್ರನನ್ನು ನೋಡಿ, ದೇವ, ಹೆಂಗಸಾದ ನಾನು ಯುದ್ಧಕ್ಕೆ ನಿಂತು ಜಯಿಸುವುದೆಂದರೆ ಹೇಗೆ ತಾನೇ ಸಾಧ್ಯವು? ಇದಲ್ಲದೆ ಈ ಸ್ತ್ರೀ ಜನ್ಮದಲ್ಲಿ ನನಗೆ ಕೇವಲ ಜಿಹಾಸೆ ಹುಟ್ಟಿದೆ. ಭೀಷ್ಮನನ್ನು ನನ್ನಿಂದ ಕೊಲ್ಲಿಸುವುದಾಗಿ ಈಗ ಮಾಡಿದ ವಾಗ್ದಾನವು ಹೇಗೆ ಸತ್ಯವಾಗಬೇಕು? ಹಾಗೆ ನಡೆಸು. ಮುಖ್ಯವಾಗಿ ಆ ಭೀಷ್ಮನು ನನ್ನ ಕೈಯಿಂದ ಸಾಯಬೇಕು ಎಂದಳು. ಅದಕ್ಕೆ ರುದ್ರನು, ಭದ್ರೆ, ನನ್ನ ಮಾತು ಎಂದಿಗೂ ಸುಳ್ಳಾಗಲಾರದು. ನೀನು ಇನ್ನೊಂದು ಜನ್ಮದಲ್ಲಿ ಪುರುಷತ್ವವು ಬಂದ ಮೇಲೆ ಆ ಭೀಷ್ಮನನ್ನು ನಿನ್ನ ಕೈಯಿಂದ ಕೊಲ್ಲುವೆ. ನಿನಗೆ ಮತ್ತೊಂದು ದೇಹವು ಬಂದಾಗಲೂ ಹಿಂದಿನ ಜನ್ಮವೃತ್ತಾಂತವೆಲ್ಲವೂ ನಿನ್ನ ನೆನಪಿಗೆ ಬರುವುದು. ನೀನು ದ್ರುಪದ ವಂಶದಲ್ಲಿ ಪುರುಷನಾಗಿ ಹುಟ್ಟಿ ಮಹಾರಥನೆನಿಸಿಕೊಳ್ಳುವೆ.
ಅಸ್ತ್ರ ಪ್ರಯೋಗದಲ್ಲಿ ಒಳ್ಳೆಯ ಹಸ್ತಲಾಘವವನ್ನು, ವಿಚಿತ್ರವಾಗಿ ಯುದ್ಧ ಮಾಡುವ ಚಾತುರ್ಯವನ್ನು ಹೊಂದುವೆ. ಇವೆಲ್ಲ ತಪ್ಪದೆ ಹಾಗೆಯೇ ನಡೆಯುವುದು. ನೀನು ಹುಟ್ಟಿದಾಗ ಒಂದು ಕಾಲ ವ್ಯತ್ಯಾಸದಿಂದ ನೀನು ಹೆಂಗಸಾಗಿದ್ದು ಆಮೇಲೆ ತಿರುಗಿ ಪುರುಷನಾಗುವೆ ಎಂದು ಹೇಳಿ ರುದ್ರನು ಮಹರ್ಷಿಗಳೆಲ್ಲರೂ ನೋಡುತ್ತಿದ್ದ ಹಾಗೆಯೇ ಕಣ್ಮರೆಯಾದನು. ಒಡನೆಯೇ ಅಂಬೆಯು ಕಾಡಿನಲ್ಲಿ ಒಣಗಿದ ಕಟ್ಟಿಗೆಗಳನ್ನು ಆರಿಸಿಕೊಂಡು ಆ ಮಹರ್ಷಿಗಳೆಲ್ಲರೂ ನೋಡುತ್ತಿದ್ದ ಹಾಗೆಯೇ ಒಂದು ದೊಡ್ಡ ಚಿತೆಯನ್ನು ಮಾಡಿ ಅದಕ್ಕೆ ಬೆಂಕಿಯನ್ನು ಹತ್ತಿಸಿದಳು. ಆ ಬೆಂಕಿಯು ಜಾಜ್ವಲ್ಯಮಾನವಾಗಿ ಉರಿಯುತ್ತಿರುವಾಗ ಅದರ ಮುಂದೆ ನಿಂತು ಅತ್ಯಾಕ್ರೋಶದಿಂದ ಅಲ್ಲಿ ನೆರೆದಿದ್ದವರೆಲ್ಲರೂ ಕೇಳುವಂತೆ, ಇದೋ ಈ ಭೀಷ್ಮ ವಧಕ್ಕಾಗಿ ಈ ನನ್ನ ದೇಹವನ್ನು ಬಿಡುವೆನು ಎಂದು ಆ ಚಿತೆಯಲ್ಲಿ ಹಾರಿ ಬಿದ್ದಳು. ಹೀಗೆ ಕಾಶಿ ರಾಜಪುತ್ರಿಯು ಯಮುನಾ ನದಿಯ ಮುಂಭಾಗದಲ್ಲಿ ಅಗ್ನಿ ಪ್ರವೇಶದಿಂದ ತನ್ನ ದೇಹವನ್ನು ನೀಗಿದಳು. ಇದು 187ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.